ಕನ್ನಡ ಪತ್ರಿಕೆ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಈ ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ ನೂರೈವತ್ತು ಪದಗಳಿಗೆ ಮೀರದಂತೆ ಇರಬೇಕು. ಪ್ರಶ್ನೆ ಒಂದು, ಉಪಪ್ರಶ್ನೆ ಒಂದು. ಭಾಷೆ ಎಂದರೇನು? ವಿದ್ವಾಂಸರ ವ್ಯಾಖ್ಯೆಗಳ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಉಪಪ್ರಶ್ನೆ ಎರಡು, ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ ಜೀವನ ಸಂದೇಶ. ಉಪಪ್ರಶ್ನೆ ಮೂರು, ಬಸವಣ್ಣನವರ ವಚನಗಳಲ್ಲಿ ಸಾಮಾಜಿಕ ಕಾಳಜಿ. ಉಪಪ್ರಶ್ನೆ ನಾಲ್ಕು, ದಾಸ ಸಾಹಿತ್ಯಕ್ಕೆ ಪುರಂದರದಾಸರ ಕೊಡುಗೆ. ಉಪಪ್ರಶ್ನೆ ಐದು, ದಲಿತ ಸಾಹಿತ್ಯದ ಸ್ವರೂಪ ಲಕ್ಷಣಗಳು. ಪ್ರಶ್ನೆ ಎರಡು, ಟ್ವೆಂಟಿ ಟ್ವೆಂಟಿ ಟೆನ್. ಉಪಪ್ರಶ್ನೆ ಒಂದು, ದ್ರಾವಿಡ ಭಾಷಾ ವೈಲಕ್ಷಣ್ಯಗಳನ್ನು ಕುರಿತು ವಿವರಿಸ್ ವಿವರಿಸಿರಿ. ಉಪಪ್ರಶ್ನೆ ಎರಡು, ಕನ್ನಡ ನವೋದಯ ಕಾವ್ಯ ಪರಂಪರೆ ಮತ್ತು ಪ್ರಯೋಗ ವೈವಿಧ್ಯವನ್ನು ವಿವೇಚಿಸಿರಿ. ಉಪಪ್ರಶ್ನೆ ಮೂರು, ಪಂಪ ಭಾರತದ ನಾಯಕ ಯಾರು? ಅವನ ಪಾತ್ರವನ್ನು ಕವಿ ಹೇಗೆ ಚಿತ್ರಿಸಿದ್ದಾನೆ? ವಿವರಿಸಿ. ಉಪಪ್ರಶ್ನೆ ಸಾರಿ ಪ್ರಶ್ನೆ ಮೂರು, ಟ್ವೆಂಟಿ ಟ್ವೆಂಟಿ ಟೆನ್. ಉಪಪ್ರಶ್ನೆ ಒಂದು, ಕನ್ನಡದ ಪ್ರಮುಖ ಸಾಮಾಜಿಕ ಮತ್ತು ಪ್ರಾದೇಶಿಕ ಉಪಭಾಷೆಗಳ ಕುರಿತು ವಿವರಿಸಿರಿ. ಉಪಪ್ರಶ್ನೆ ಎರಡು, ಕನ್ನಡದ ನವ್ಯ ಕಾವ್ಯ ನಡೆದು ಬಂದ ದಾರಿಯನ್ನು ವಿವೇಚಿಸಿರಿ. ಉಪಪ್ರಶ್ನೆ ಮೂರು, ನಾಗಚಂದ್ರನ ಪಂಪ ರಾಮಾಯಣದ ಅನನ್ಯತೆಯನ್ನು ಕುರಿತು ಚರ್ಚಿಸಿರಿ. ಪ್ರಶ್ನೆ ನಾಲ್ಕು, ಉಪಪ್ರಶ್ನೆ ಒಂದು, ಕುಮಾರವ್ಯಾಸ ಭಾರತ ಸಮಕಾಲೀನ ರಾಜಕೀಯ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೂ ಕನ್ನಡಿ ಹಿಡಿಯುತ್ತದೆ. ಸರಿ, ಕುಮಾರವ್ಯಾಸ ಭಾರತ ಸಮಕಾಲೀನ ರಾಜಕೀಯ ಮತ್ತು ಸಾಮಾಜಿಕ ಸಮಸ್ಯೆಗಳಿಗೂ ಕನ್ನಡಿ ಹಿಡಿಯುತ್ತದೆ. ಈ ಮಾತನ್ನು ಚರ್ಚಿಸಿರಿ. Twenty marks. ಉಪಪ್ರಶ್ನೆ ಎರಡು, ಪ್ರಗತಿಶೀಲ ಸಾಹಿತ್ಯದ ತಾತ್ವಿಕ ನೆಲೆಗಳನ್ನು ಕುರಿತು ಚರ್ಚಿಸಿ. Twenty marks. ಉಪಪ್ರಶ್ನೆ ಮೂರು, ಕನ್ನಡ ಭಾಷೆಯಲ್ಲಿ ಸ್ವೀಕರಣ ಕುರಿತು ಸ ಉದಾಹರಣವಾಗಿ ವಿವರಿಸಿರಿ. Ten marks. ಪ್ರಶ್ನೆ ಐದು, ಟೆನ್ ಇಂಟು ಫೈವ್. ಉಪಪ್ರಶ್ನೆ ಒಂದು, ಕಾವ್ಯ ಲಕ್ಷಣಗಳನ್ನು ಅಲಂಕಾರಿಕರ ವ್ಯಾಖ್ಯೆಗಳೊಂದಿಗೆ ಚರ್ಚಿಸಿರಿ. ಉಪಪ್ರಶ್ನೆ ಎರಡು, ವಿಮರ್ಶೆಯ ಕಾರ್ಯ. ಉಪಪ್ರಶ್ನೆ ಮೂರು, ಬಾದಾಮಿ ಗುಹೆಗಳು. ಉಪಪ್ರಶ್ನೆ ನಾಲ್ಕು, ಸಂಗೀತಕ್ಕೆ ವಿಜಯನಗರ ಅರಸರ ಕೊಡುಗೆ. ಉಪಪ್ರಶ್ನೆ ಐದು, ಹೊಯ್ಸಳರ ವಾಸ್ತುಶಿಲ್ಪ. ಪ್ರಶ್ನೆ ಆರು, ಟ್ವೆಂಟಿ ಟ್ವೆಂಟಿ ಟೆನ್. ಉಪಪ್ರಶ್ನೆ ಒಂದು, ಕಾವ್ಯದಲ್ಲಿ ಅಲಂಕಾರಗಳ ಬಳಕೆ ಮತ್ತು ಅವುಗಳ ಮಹತ್ವವನ್ನು ವಿವರಿಸಿರಿ. ಉಪಪ್ರಶ್ನೆ ಎರಡು, ಕರ್ನಾಟಕ ಸಂಸ್ಕೃತಿಯಲ್ಲಿ ಧರ್ಮ ಸಮನ್ವಯತೆ ಕುರಿತು ವಿಶ್ಲೇಷಿಸಿರಿ. ಉಪಪ್ರಶ್ನೆ ಮೂರು, ಸ್ತ್ರೀವಾದಿ ವಿಮರ್ಶೆಯ ತಾತ್ವಿಕತೆಯನ್ನು ಚರ್ಚಿಸಿರಿ.
ಪ್ರಶ್ನೆ ಏಳು ಟ್ವೆಂಟಿ ಟ್ವೆಂಟಿ ಟೆನ್. ಉಪಪ್ರಶ್ನೆ ಒಂದು, ರಸಸಿದ್ಧಾಂತ ಕುರಿತು ಭಾರತೀಯ ಅಲಂಕಾರಿಕದಲ್ಲಿ ನಡೆದ ಚರ್ಚೆಯನ್ನು ಪರಿಶೀಲಿಸಿ. ಉಪಪ್ರಶ್ನೆ ಎರಡು, ಕಾವ್ಯಮೀಮಾಂಸೆಯಲ್ಲಿ ಧ್ವನಿ ಸಿದ್ಧಾಂತ ಮತ್ತು ಧ್ವನಿ ಪ್ರಭೇದಗಳನ್ನು ವಿವೇಚಿಸಿರಿ. ಉಪಪ್ರಶ್ನೆ ಮೂರು, ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಪ್ರಮುಖ ಧರ್ಮಗಳನ್ನು ಪರಿಚಯಿಸಿ. ಪ್ರಶ್ನೆ ಎಂಟು ಟ್ವೆಂಟಿ ಟ್ವೆಂಟಿ ಟೆನ್. ಉಪಪ್ರಶ್ನೆ ಒಂದು, ಕನ್ನಡ ಸಾಹಿತ್ಯದಲ್ಲಿ ಪ್ರಸಾರಗೊಂಡಿರುವ ಕರ್ನಾಟಕ ಸಂಸ್ಕೃತಿಯ ಸ್ವರೂಪವನ್ನು ವಿವರಿಸಿರಿ. ಉಪಪ್ರಶ್ನೆ ಎರಡು, ಹರಿದಾಸರ ಕೀರ್ತನೆಗಳು ಮತ್ತು ಸಂಗೀತದ ಅಂತರ್ಸಂಬಂಧವನ್ನು ವಿಶ್ಲೇಷಿಸಿರಿ. ಉಪಪ್ರಶ್ನೆ ಮೂರು, ನವ್ಯ ವಿಮರ್ಶೆಯ ತಾತ್ವಿಕ ನೆಲೆಗಳಾವುವು ವಿವರಿಸಿರಿ.